ಎಲ್ರಿಗೂ ನಮಸ್ಕಾರ, welcome to Hassan Buddies. ನಾವಿಬ್ರು ಮೀಟ್ ಆಗೋಕ್ಕೆ ನಮಗೆ ಕಾರಣಗಳು ಬೇಕಿಲ್ಲ, ಹೊಟ್ಟೆ ಹಸ್ವಾದ್ರೇ ಸಾಕು. ಹೊಟ್ಟೆ ಹಸ್ವಾಯ್ತು, ಫುಡ್ ಕೋರ್ಟ್ಗೆ ಹೋದ್ವಿ. ಪರೋಟ, ಚಿಕನ್ ಲಾಲಿಪಪ್ಪು, ಕಬಾಬು ಎಲ್ಲ ತೊಗೊಂಡ್ವಿ. ಊಟ ಆದಮೇಲೆ ನಂದೊಂದು ಲಾಸ್ಟಿಗೆ ಒಂದು ಇದ್ದೇ ಇರುತ್ತೆ. ಸ್ಟಾಲ್ ನಂಬರ್ ಇಪ್ಪತ್ತೇಳು ದೈಪುರಿ. ನನಗೆ ಎಷ್ಟೇ ಹೊಟ್ಟೆ ತುಂಬಿದ್ರು ನಾನು ಅಲ್ಲಿ ದೈಪುರಿ ಟೇಸ್ಟ್ ಮಾಡ್ದಂಗಂತೂ ಬರಲ್ಲ. ಯಾವಾಗ ತೊಗೊಂಡ್ರು ಅಲ್ಲಿ ಒಂದೇ ಥರ ಟೇಸ್ಟ್ ಇರುತ್ತೆ. ಹಂಗಾಗಿ ನನಗೆ ತುಂಬ ಇಷ್ಟ ಆಗುತ್ತೆ ಅಲ್ಲಿ. ಹೊಟ್ಟೆ ತುಂಬಿದ ಮೇಲೆ ಡೈಜೆಷನ್ ಆಗೋಕ್ಕಂತೂ ಸೋಡಾ ಬೇಕೇ ಬೇಕಲ್ವಾ? ಯಾವಾಗಲೂ ನಾವು ಸೋಡಾ ಕುಡಿತಿದ್ವಿ. ಆದರೆ ಈ ಸಲ ನಾನು ತಿಂದು ಹಂಗೆ ತಿರುಗಿ ನೋಡಿದೆ, ಲಿಕ್ಕಿಸ್ ಅಂತ ಕಾಣಿಸ್ತು. ನೀವೇನು ಎಮ್ ಜಿ ರೋಡಲ್ಲಿ ಫುಡ್ ಕೋರ್ಟ್ ಇದೆ, ಅದ್ರ ಮುಂಭಾಗ ಮೋರ್ ಇದೆ, ಮೋರ್ ಪಕ್ಕನೇ ಲಿಕ್ಕಿಸ್ ಅಂತ. ಏನು ಅಂತ ನನಗೆ ಗೊತ್ತಿಲ್ಲ, ಸುಮ್ಮನೆ ನೋಡೋಣ, ವಿಸಿಟ್ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಹೋದ್ವಿ. ಹೋದ ತಕ್ಷಣ ಯಾವುದೋ ಐಸ್ ಕ್ರೀಮ್ ಪಾರ್ಲರ್ ಅಂತ ಅನ್ಕೊಂಡ್ವಿ. ಆದರೆ ಅಲ್ಲಿ ಸಿಗೋದು ಓನ್ಲಿ ಐಸ್ ಕ್ಯಾಂಡಿ. ಆದರೆ ನಾವು ಚಿಕ್ಕ ಮಕ್ಳಲ್ಲಿ ಇಟ್ಕೊಂಡು ತಿಂತಾ ಇದ್ವಲ್ಲ, ಆ ಥರ ಐಸ್ ಕ್ಯಾಂಡಿ ಅಂತ ನಾನು ಅನ್ಕೊಂಡೆ. ಅವ್ರನ್ನ ಕೇಳಿದೆ ಪಾಪ್ಟಿಕಲ್ಸ್ ಅಂತಂದ್ರು. ನಿಜವಾಗ್ಲೂ ನನಗೆ ಹೆಸರಂತೂ ಗೊತ್ತಿಲ್ಲ. ಫ್ಲೇವರ್ ಚೆಕ್ ಮಾಡಿದ್ವಿ. ಮೆನುನಲ್ಲಿ ನಮಗೆ ರಸ್ಮಲೈ ಫಸ್ಟ್ ಕಾಣಿಸ್ತು, ನಾವು ಅದನ್ನ ತೊಗೊಂಡ್ವಿ, ಯಾಕೆಂದರೆ ನಮ್ಮಿಬ್ಬರಿಗೂ ತುಂಬ ಇಷ್ಟ. ಆಮೇಲೆ ಅವ್ರನ್ನ ಕೇಳಿದ್ರೆ ತರ್ಟಿ ಪ್ಲಸ್ ನಮ್ಮ ಹತ್ರ ಫ್ಲೇವರ್ ಇದೆ ಅಂತ ಹೇಳಿದ್ರು. ರಸ್ಮಲೈ ಟೇಸ್ಟ್ ಮಾಡಿದ್ವಿ ನಾವು. ರಸ್ಮಲೈ ಸ್ವೀಟೇ ತಿಂತಾ ಇದೀವೇನೋ ಅನ್ನೋ ಅಷ್ಟು ನನಗದು ಫೀಲ್ ಚೆನ್ನಾಗಿತ್ತು. ಇನ್ನು ಪ್ರೈಸ್ ಬಗ್ಗೆ ಹೇಳಬೇಕು ಅಂದರೆ ನಿಮಗೆ ಅಲ್ಲಿ ಹತ್ತು ರೂಪಾಯಿಂದ ಮೂವತ್ತೈದು ರೂಪಾಯಿ ತನಕನೂ ಸಿಗುತ್ತೆ. ಫ್ಲೇವರ್ ಮೇಲೆ ಡಿಪೆಂಡು. ನಮಗೆ ವರ್ತ್ ಅಂತ ಅನ್ನಿಸ್ತು. ಊಟ ಮಾಡಾದ್ಮೇಲೆ ಸೋಡಾ, ಜ್ಯೂಸು, ಐಸ್ ಕ್ರೀಮು ಅದೆಲ್ಲ ಕಾಮನ್ ತೊಗೊಂಡೇ ತೊಗೊಳ್ತೀವಿ. ಇಲ್ಲಿಗೊಂದ್ಸಲ ವಿಸಿಟ್ ಮಾಡಿ, ನನಗೆ ಇಷ್ಟ ಆಯಿತು, ನಿಮಗೂ ಇಷ್ಟ ಆಗ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಸದ್ಯಕ್ಕೆ ನನ್ನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದಗಳು.